ನಮಸ್ತೆ ರೈತ ಬಾಂಧವರೇ, ನಾವು ಆ್ಯಕ್ಚುಲಿ ನಮ್ಮ ಕ್ಯಾಶಂಕೆರೆ ಗ್ರಾಮದಲ್ಲಿದ್ದೀನಿ. ನಮ್ಮ ರೈತರು ತುಂಬ ಜನ ಬರೀ ಅಡಿಕೆ ಬೆಳೆಯೋ ಬದಲಾಗಿ ಕಾಳುಮೆಣಸು, ಕೋಕೋ ಜೊತೆಗೆ ಕಾಫಿಯನ್ನು ಕೂಡ ಹಾಕಿ ಆ, ಸಮಗ್ರವಾಗಿ ಬೆಳೆಗಳನ್ನ ನಿರ್ವಹಣೆ ಮಾಡ್ತಿದ್ದಾರೆ. ನಿಮಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಇವತ್ತೊಂದು ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಇಲ್ಲಿ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ಒಂದು ಕಾಳುಮೆಣಸು ಬಳ್ಳಿನಲ್ಲಿ ಒಂದು ಶೀಘ್ರ ಸೊರಗು ರೋಗ ಮತ್ತು ನಿಧಾನ ಸೊರಗು ರೋಗ ಅಂತ ಎರಡು ಸೊರಗು ರೋಗಗಳು ಬರ್ತವೆ. ಶೀಘ್ರ ಸೊರಗು ರೋಗ ಬಂದ್ಬಿಟ್ಟು ನಿಮಗೆ ಎಲೆ ಕೆಳಗಡೆಗೆ ಕಪ್ಪು ಚುಕ್ಕೆ ಬಂದು ಬಾರ್ಡ್ರಿಂದ ಕೊಳಿತಾ ಬಂದು ಎಲೆ ಎಲ್ಲ ಕೊಳ್ತಂಗಾಗಿ ಗಿಡ ನೀಟಾಗಿ ಕೊಳಿತಾ ಬಂದು ಹಸಿರಿದ್ದಂಗ್ಲೇನೆ ಕೊಳಿತಾ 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 ಗಿಡ ಬಳ್ಳಿ ಪೂರ್ತಿ ಸುತ್ತೋಗುತ್ತೆ. ಇದು ನಿಮಗೆ ಶೀಘ್ರ ಸ- ಸ- ಸೊರಗು ರೋಗದ ಲಕ್ಷಣ. ಇನ್ನ ಇನ್ನೊಂದು ನಿಧಾನ ಸೊರಗು ರೋಗ ಇಲ್ಲಿ ನೀವು ಕಾಣ್ಬೋದಲ್ಲ, ಈ ಬಳ್ಳಿ ನೋಡಿ, ಇದು ಆರೋಗ್ಯವಾಗಿರ್ತಕ್ಕಂಥ ಬಳ್ಳಿ ಇದು, ಆಯ್ತಾ? ಇದು ಹಸಿರಾಗಿರತ್ತೆ ನಿಮಗೆ. ಬಟ್ ನಿಧಾನ ಸೊರಗು ರೋಗದಲ್ಲಿ ಏನಾಗುತ್ತೆ ನಿಮಗೆ, ಬಳ್ಳಿ ಈ ತರ ಇದು ಆಲ್ರೆಡಿ ಇನ್ಫೆಕ್ಷನ್ ಆಗಿರ್ತಕ್ಕಂಥದ್ದು, ಅಂದ್ರೆ ರೋಗ ತಗ್ಲಿರ್ತಕ್ಕಂಥ ಬಳ್ಳಿ ಇದು. ಇದೇನ್ ಮಾಡುತ್ತೆ, ಕೆಳಗಡೆಗೆ ನಿಮಗೆ ಎರಡು ರೀತಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಒಂದು ನಿಮ್ಯಾಟೋಡ್ಸ್ ಅಂತ ನಾವೇನ್ ಹೇಳ್ತೀವಿ ಅಂದ್ರೆ ಜಂತು ಹುಳುಗಳೇನ್ ಬರ್ತವೆ, ಬೇರಲ್ಲಿ ಗಂಟು ಮಾಡಿ ಅಲ್ಲಿ ಕಾಯಿಲೆ ಬಂದು ಅದು ಫಿಜೇರಿಯಂ ಅನ್ನೋದೊಂದು ಶಿಲೀಂಧ್ರ ಬರುತ್ತೆ. ಆ ಫಿಜೇರಿಯಂ ಶಿಲೀಂಧ್ರ ಪ್ಲಸ್ ನಿಮ್ಯಾಟೋಡ್ ಎರಡೂ ಕಾಂಬಿನೇಷನ್ ಕೆಲಸ ಮಾಡ್ತವೆ. ಸೊ ನಿಮಗೆ ನಿಮ್ಯಾಟೋಡ್ ಬಂದರೂ ಕೂಡ ಫಿಜೇರಿಯಂ ಬರುತ್ತೆ, ಫಿಜೇರಿಯಂ ಅನ್ನೋ ಕಾಯಿಲೆ ಇದು ಸಿ- ನಿಧಾನ ಸೊರಗು ರೋಗ ಬರುತ್ತೆ, ಚಾನ್ಸಸ್ ಇರುತ್ತೆ. ಸೊ ಎರಡಕ್ಕೂ ಅಸೋಸಿಯೇಷನ್ ಇದೆ ಅಲ್ಲಿ. ಈ ರೀತಿ ಬಂದಾಗ ಏನಾಗುತ್ತೆ ನಿಮಗೆ, ಬಳ್ಳಿ ಪೂರ್ತಿ ಒಂದು ಕಡೆಯಿಂದ ಹಳದಿ ಆಗ್ತಾ ಬರುತ್ತೆ. ಹಳದಿಯಾಗಿ ಕೊನೆಗೆ ಈ ಪೂರ್ತಿ ಬಳ್ಳಿ ಸತ್ತೋಗ್ಬಿಡುತ್ತೆ. ಇದು ಆ, ನಿಧಾನ ಸೊರಗದ ಲಕ್ಷಣಗಳು. ಓಕೆ, ಇದು ನೋಡಿ, ಈಗ ನಾನು ಆಗಲೇ ನಿಧಾನ ಸೊರಗು ರೋಗ ಬಗ್ಗೆ ಮಾತಾಡ್ತಾ ಇದ್ದೆ. ಫಿಜೇರಿಯಂ ಅನ್ನೋ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ಕಾಯಿಲೆ. ಅದು ಕಾಯಿಲೆ ಬಂದ್ಮೇಲೆ ಈ ಥರ ಫುಲ್ ಎಲೆ ಎಲ್ಲ ಉದುರ್ಸ್ಕೊಂಡ್ಬಿಡುತ್ತೆ. ಆಮೇಲೆ ಇದು ನಿಧಾನಕ್ಕೆ ಕೊಳಿತಾ ಹೋಗುತ್ತೆ. ಇವ್ರಿಗೆ ಸ್ಪ್ರೇ ತಗೊಂಡಿದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ಹತ್ರ ಬರೀ ನೋಡಿ, ಇನ್ನ ಈ ಕಾಂಡವನ್ನು ನಾನು ಇಲ್ಲಿ ಕಟ್ ಮಾಡಿ ಸೀಳ್ದೆ, ಈ ಥರ ಬ್ರೌನ್ ಕಲರ್ ನಿಮಗೆ ಇದು ಕಾಣ್ತಿದೆಯಾ? ಇದು ಆ್ಯಕ್ಚುಲಿ ಹಸಿರಾಗಿ ಇರಬೇಕಾಗಿತ್ತು, ಈ ಥರ ಬ್ರೌನ್ ಕಲರ್ ಆಗಿದೆ. ಈ ಬ್ರೌನ್ ಕಲರ್ ಇದೆ ಅಂತ ಹೇಳಿದ್ರೆ ಆಲ್ರೆಡಿ ಈ ಒಂದು ಕಾಂಡದಲ್ಲೂ ಕೂಡ ಈ ಕಾಯಿಲೆ ಇದೆ. ಬಟ್ ಇದಕ್ಕೀಗ ಆಲ್ರೆಡಿ ಸ್ಪ್ರೇ ತಗೊಂಡಿರೋದ್ರಿಂದ ಹೊಸ ಚಿಗುರು ಬರ್ತಾ ಇದೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಕಾಣ್ತಿದೆಯಾ, ಸ್ಪ್ರೇ ತಗೊಂಡಿರೋದ್ರಿಂದ ಮೇ ಬಿ ಕಂಟ್ರೋಲ್ ಆಗಿದೆ. ಇನ್ನೊಂದು ರೌಂಡ್ ಸ್ಪ್ರೇ ತಗೊಳಕ್ಕೆ ಹೇಳ್ತೀನಿ. ಇದು ಪೂರ್ತಿ ಈ ಥರ ಇರೋದೆಲ್ಲ ಕ್ಲಿಯರ್ ಆಯ್ತು ಅಂತ ಹೇಳಿದ್ರೆ ಕಾಯಿಲೆ ಮತ್ತೆ ಬರದೇ ಇರೋ ನೋಡ್ಕೋಬೋದು. ಶೀಘ್ರ ಸೊರಗು ರೋಗ ಮತ್ತು ನಿಧಾನ ಸೊರಗು ರೋಗ ಎರಡೂ ಬರಬಾರ್ದು ಅಂತ ಹೇಳಿದ್ರೆ ನಾವು ಮೊದಲನೇದಾಗಿ ಮಳೆಗಾಲ ಇನ್ನೇನು ತುಂಬ ಇದು ಮೊನ್ನೆ ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಂಡಿರೋದ್ರಿಂದ ಈ ಕಾಯಿಲೆ ಬಂದಿರೋದು. ಮಳೆಗಾಲ ಪ್ರಾರಂಭಕ್ಕಿಂತ ಮೊದಲೊಮ್ಮೆ ನಾವೇನು ಮಾಡಬೇಕು, ನಮ್ಮ ಬೋರ್ಡೋ ದ್ರಾವಣ ಏನಿದೆಯಲ್ಲ, ಮೈಲ್ ತುತ್ತ ಮತ್ತು ಸುಣ್ಣ, ಅವೆರಡನ್ನ ಅಂದರೆ ಒನ್ ಪರ್ಸೆಂಟ್ ಬೋರ್ಡೋ ದ್ರಾವಣ ಅಂತ ಕರಿತೀವಿ ನಾವು. ಒಂದು ಕೆ ಜಿ ನೂರು ಲೀಟರ್ ನೀರಿಗೆ ಒಂದು ಕೆ ಜಿ ಮೈಲ್ ತುತ್ತಕ್ಕೆ ಒಂದು ಆರುನೂರರಿಂದ ಏಳ್ನೂರು ಗ್ರಾಮ್, ಅಂದರೆ ನಾವು ಪಿ ಎಚ್ ಅನ್ನು ನೋಡ್ಕೊಬೇಕಾಗತ್ತೆ. ಆ, ಅಷ್ಟು ಆ, ಸುಣ್ಣವನ್ನು ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಪೂರ್ತಿ ಎಲೆಗಳಿಗೆ ಸ್ಪ್ರೇ ಮಾಡಬೇಕು, ಪ್ಲಸ್ ಬುಡ ತೋಯಿಸಿದರೆ ನಿಮಗೆ ಕಾಯಿಲೆ ಬರುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಬಂದ ಮೇಲೆ ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಜೆಬ್ ಅಂತ ಬರುತ್ತೆ ಅದು, ಅಥವಾ ಪ್ರೊಪಿಕೊನಜೋಲ್ ಅಂತ ಬರುತ್ತೆ, ಅದನ್ನು ಮಾಡ್ಬೋದು. ಸಿ ಒ ಸಿನೂ ಕೂಡ ನಮ್ಮ ಈ ಒಂದು ಪೈಟಾಪ್ತರಗೆ ಏನು ಸಿ ಸಿ ಶೀಘ್ರ ಸೊರಗು ರೋಗ ಏನಿದೆಯಲ್ಲ, ಅಲ್ಲಿ ಪೈಟಾಪ್ತರ ಇದು ಸಿ ಒ ಸಿ ಕೂಡ ಕೆಲಸ ಮಾಡುತ್ತೆ. ಬಂದ ನಂತರ ನಾವು ಮಾಡೋದಕ್ಕಿಂತ ಬರ್ ಬರದೇ ಇರೋ ಹಾಗೆಯೇ ನಾವು ನೋಡ್ಕೊಳ್ಳೋದು ತುಂಬ ಉತ್ತಮ. ಓಕೆ, ಎಲ್ಲ ಬೆಳೆಗಳು ಮಾಡ್ತೀನಿ ಅಂತ ಹೇಳಿ ಕೊನೆಗೆ ಬರೀ ರೋಗಗಳಿಗೆ ಆ, ಆಮೇಲೆ ಸ್ಪ್ರೇಗಳನ್ನು ಮಾಡಿ ಮಾಡಿ ಖರ್ಚು ಮಾಡೋದಕ್ಕಿಂತ ರೋಗ ಬರದೇ ಇರೋಂಗೆ ತೋಟಗಳ ನಿರ್ವಹಣೆ ಮಾಡೋದು ತುಂಬ ಉತ್ತಮ. Thank you.